Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ನಾವು ಬನ್ನೇರುಘಟ್ಟಲ್ಲಿ ಸಫಾರಿಗೆ ಬಂದಿದ್ವಿ. ನನ್ನ ಲೈಫಲ್ಲಿ ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು. ನಮ್ಮೆಲ್ಲರಿಗೂ ಅಷ್ಟೇ. ನಾವು ವೀರುಗೋಸ್ಕರ ಹೋಗಿದ್ದು, ಬಟ್ ನಾವೇ ಸಖತ್ ಎಂಜಾಯ್ ಮಾಡಿದ್ವಿ. ಇಷ್ಟು ಹತ್ರದಿಂದ ಇಷ್ಟು ದೊಡ್ಡ ವೈಲ್ಡ್ ಅನಿಮಲ್ಸ್ನ ನೋಡಿದ್ದು. ಆ್ಯಂಡ್ ನಮ್ಮೊಳಗಿದ್ದಿದ್ದ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇವತ್ತು ಕಾಣಿಸ್ಬಿಟ್ರು. ನಿಜವಾಗ್ಲೂ ನೀವು ಯಾರು ಲೈಫಲ್ಲಿ ಈ ಎಕ್ಸ್ಪೀರಿಯನ್ಸ್ ಮಾಡಬೇಕು, ನಾವು ಹೋಗಬೇಕು ಅಂದರೆ ಪ್ಲೀಸ್ ಹೋಗಿ ಬುಕ್ ಮಾಡಿಕೊಂಡು. ನಾವು ಆನ್ಲೈನಲ್ಲಿ ಬುಕ್ ಮಾಡಿದ್ದು. ಆ್ಯಂಡ್ ನಾವು ಜೀಪ್ ತೊಗೊಂಡಿದ್ವಿ, ನೀವು ಬಸ್ ತೊಗೋಬೋದು. And AC bus, AC jeep, ಆ ಥರ ತುಂಬ ಡಿಫ್ರೆಂಟ್ ಕ್ಯಾಟಗರೀಸ್ ಇದೆ. ನಿಮ್ಗೆ ಯಾವುದು ಓಕೆ ಅನಿಸುತ್ತೆ ಅದು ನೀವು ಬುಕ್ ಮಾಡ್ಕೋಬೋದು. ನೀವು ಎಷ್ಟು ಜನ ಹೋಗ್ತೀರಾ ಅನ್ನೋದ್ರ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ. ಸೊ ನೀವು ಮುಂಚೆನೇ ಪ್ರೀ ಬುಕ್ ಮಾಡ್ಕೊಂಡು ಹೋಗಿ. ನಾವು ಹೋಗಿದ್ದು ಮಧ್ಯಾಹ್ನ ಸ್ಲಾಟು. ನೀವು ಬೇಕಂದರೆ 3 to 4 slot ಕೂಡ ಹೋಗ್ಬೋದು. ಅಂದರೆ 45 minutes to 1 hour drive ಇರುತ್ತೆ. ಆ್ಯಂಡ್ ತುಂಬ ಚೆನ್ನಾಗಿ ತೋರಿಸ್ತಾರೆ. ಅಂದರೆ ಏನಂದರೆ ಜೀಪಿಂದ ನೀವು ಕೆಳಗೆ ಇಳಿಯಂಗಿಲ್ಲ, ಯಾಕಂದರೆ ಇದೆಲ್ಲ ಆರಾಮಾಗಿ ಬಿಟ್ಟಿರ್ತಾರೆ, ಕಟ್ಟಾಕಿರಲ್ಲ. ಸೊ ನೋಡೋಕೆ ಚೆನ್ನಾಗಿರುತ್ತೆ. ಸ್ವಲ್ಪ ಹೊತ್ತು ಜೀಪ್ ನಿಲ್ಲಿಸಿ ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ತೋರಿಸ್ತಾರೆ. ಸೊ ಸಖತ್ತಾಗಿರುತ್ತೆ. ಮಕ್ಳಿಗಿನ್ ನಾವು ಒಂದು ನೆಪ ಅಷ್ಟೇ ವೀರಿಗೆ ತೋರ್ಸೋಣ ಅಂತ ಹೋಗಿದ್ದು. ಬಟ್ ಅವ್ನು ಏನು ಎಂಜಾಯ್ ಮಾಡಿದ್ನೋ ಗೊತ್ತಿಲ್ಲ, ನಾವಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಇನ್ನೊಂದು 6 ತಿಂಗಳು ಬಿಟ್ಟು ಇನ್ನೊಂದು ಸತಿ ಹೋಗಬೇಕು ಅನಿಸ್ತು, ಅಷ್ಟು ಚೆನ್ನಾಗಿದೆ. ನಾನು ಈ ವಿಡಿಯೋನ ರಾಗ್ ನಿಮಗೆ ತೋರಿಸ್ತೀನಿ, ಏನೂ ವಾಯ್ಸ್ ಓವರ್ ಕೊಡೋದಿಲ್ಲ. ಸೊ ನೋಡಿ, ವಿಡಿಯೋ ಇಷ್ಟ ಆದರೆ please like, share and comment. ಇನ್ನೂ ಏನಾದ್ರು ಹೆಚ್ಚಿನ ಡೀಟೇಲ್ಸ್ ಬೇಕಂದರೆ ಕಮೆಂಟ್ ಮಾಡಿ, ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ.
ಇದೆಲ್ಲ ಮರಿನಾ?
ಹಾ, ಇನ್ನ 3-3 ವರ್ಷ ಅಷ್ಟೇ ಇವಕ್ಕೆಲ್ಲ.
3 ವರ್ಷನಾ?
ಅಲ್ಲಿ
ಇಲ್ಲಿ ಇಲ್ಲಿ
ಬೇಬಿ ಆನೆ.
ಮೈಸೂರಿಗೆ ಹೋಗೋ ಆನೆಗಳು ಯಾವುದು ಬಂದಿಲ್ಲ ಇಲ್ಲಿ?
ಅಲ್ಲಿದೆ ಮುಂದೆ. ಮುಂದೆ ಇದೆ.
ಇವತ್ತೇನೋ ಚಾಲನೆ ಇತ್ತು ಅನ್ಸುತ್ತೆ.
ಇಲ್ಲ, ಇದು ರಷ್ಯಾಗೆ ಇದು ಇಲ್ಲಿಂದ ಹೋದು ಮೊನ್ನೆ ವಾರ ಆಯ್ತು. ಇದು ನೋಡಿ.
ದಸರಾಗ?
ರಷ್ಯಾ, ರಷ್ಯಾ.
ಇಲ್ಲಿಂದ ಹೋಯ್ತಾ?
ಹಾ, ಜಪಾನ್.
ಅಲ್ಲ ನೋಡಿ, ಈ ಆಟ ಆಡ್ತಾ ಐತೆ ಆನೆ.
ಕ್ರೋಕಡೈಲ್ ಇದೆ ನೋಡಿ ಅಲ್ಲಿ ಎರಡು.
ಹಾ, ಇಲ್ಲಿ ಕಾಣಿಸ್ತಾ
ಇಲ್ಲೇ ಇದೆ, ಹೋಯ್ತಾ ನೋಡಿ, ಇಲ್ಲೇ ಫ್ರಂಟ್ ಅಲ್ಲಿ ಇದೆ ನೋಡಿ.
ಇಲ್ಲ, ಕಾಣಿಸ್ತಾ ಇಲ್ಲ, ತಲೆ ಮಾತ್ರ.
ಮೂರು ಇದೆ ನೋಡಿ, ಇಲ್ಲೇ ಇದೆ, ಇಲ್ಲೊಂದು ಅಲ್ಲೊಂದು ಅಲ್ಲೊಂದು.
ಆನೆಗೇನು ತೊಂದರೆ ಮಾಡಲ್ಲ ಸರ್?
ಕಾಣ್ತಾ ಐತೆ ನೋಡಿ ತಲೆ. ಕಾಣಿಸ್ತಾ
ಕ್ರೊಕೊಡೈಲ್ ಏನಂತಾರಣ್ಣ ಅದನ್ನ ಕನ್ನಡದಲ್ಲಿ? ಮೊಸಳೆ, ಕರೆಕ್ಟ್.
ಅಯ್ಯೋ, ಆನೆ ನೋಡ್ರಿ ರೊಚ್ಚಿಗೆದ್ಬಿಟ್ಟೈತೆ, ಹೆಂಗ ಆಟ ಆಡ್ತೈತೆ.
ಕ್ರೊಕೊಡೈಲ್.
ಸಖತ್ತಾಗಿ ಆಡ್ತಿದೆ, ಡಾನ್ಸ್ ಮಾಡ್ತೈತೆ.
ವಿಡಿಯೋ ಯಾರು ಮಾಡ್ತಾರೆ?
ನೀನ್ ಮುಂದೆ ನಿಂತ್ಕೊಂಡು ಅವನನ್ನು ತೋರ್ಸು.
ಹೋಗ್ ಹೋಗ ಪಪ್ಪ ಹತ್ರ ಹೋಗ್, ಎಲ್ಲ ತೋರ್ಸು.
ದೊಡ್ಡ ಆನೆ, ಬೇಬಿ ಆನೆ.
ಕಾಣಿಸ್ತೈತೆ ನಿಂಗೆ?
ತ್ರೀ ಬೇಬಿ ಆನೆ.
ನೋಡೋಣ, ಆದಷ್ಟು
ದೊಡ್ಡ ಆನೆ ಮುಂದೆ ಇದೆ.
ಲೋಟಸ್ ನೋಡಲ್ಲ.
Spotted deer.
ಅಲ್ಲಿ ಇದೆಯಾ?
ಏನ?
ಪಿಂಕ್ ಕಲರ್
ಓ ಡಿಯರು ಇಲ್ಲಿ ಜಿಂಕೆ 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 ಅಂದ ಅವನು ಯಾರೋ.
ಅಪ್ಪ, ನಿಮ್ಮಪ್ಪ.
ಹಾ,
ಡೀರ್ ನೋಡ್ದಪ್ಪ.
ನಾನು ಅವನು.
Baby deer, spotted deer.
ವಾವಲ್ಲ.
ಕಡಿಮೆ
ಚೆನ್ನಾಯ್ತಲ್ಲ ಅಕ್ಕ ಅವು ನೋಡ.
ಏ ಅಲ್ಲಿ ನೋಡ್ ರಂಜು, ಅಲ್ಲಿ ಎಷ್ಟೈತೆ? ಇಲ್ಲಿ ಇಲ್ಲಿ ಕಲ್ ಮೇಲೆ
ದೊಡ್ಡದು
ರಂಜು, ಇಲ್ಲಿ ನೋಡಿ. ಹಾ, ಇದ್ ನೋಡು, ಸಾರಂಗನಾ?
ಅಯ್ಯಯ್ಯೋ ಅಯ್ಯೋ, ಹಂಗಂದ್ರೆ
ದೊಡ್ಡದು.
ಓಯ್ ಸೇಂಗ್ ದೊಡ್ಡದು.
ದೊಡ್ಡದು
ಏನದು ವೀರ? ಏನದು?
ಉದುತಾ ಯಾರಿಗೆ?
ಗುದ್ದತೆ ಅಂತ
ಏನದು ವೀರ?
ಗುದ್ದುತ್ತಂತೆ.
ಅಲ್ಲ, ಏನದು ಅದ್ರ ಹೆಸ್ರೇನು?
ಕೊಂಬು ಕಳ್ಸ್ಕೊಂಡು ಹೋಗ್ತಿದ್ದೆ.
ಹೌದಾ,
ಅಂದ್ರೆ
ಬಿಚ್ಕೊಡುತ್ತಾನೆ, ಬಿಚ್ಕೊಡುತ್ತೆ.
ಬಿದೋಯ್ತದೆ ಅಂತ.
ಅಯ್ಯೋ, ಡಿಸೈನ್ ಡಿಸೈನ್ ಇದೆಲ್ಲ ಕೊಂಬಲ್ಲಿ ಅಂತ ಪೋಸ್ಟ್.
ರೈನೋನಾ ಬರುತ್ತೆ ತಾಳು.
ಅಲ್ಲಿ ನೋಡಿ,
ಇಲ್ಲಿ ನೋಡಲ್ಲಿ ಯಾರು ಪಿಕಾಕ್
ಪೀಕಾಕ್ ಪೀಕಾಕ್ ನೋಡಲ್ಲಿ, ನೋಡಲ್ಲಿ,
ಅಲ್ಲಿ ಆಟ ಆಡ್ತೈತೆ ನೋಡಲ್ಲಿ.
ಅದ್ರ ಮಧ್ಯ ಇದೆ.
ಅಲ್ಲಿ ನೋಡಲ್ಲಿ, ಕಾಣಿಸ್ತಾ ಇಲ್ವಲ್ಲ.
ಹೆಣ್ ಪಿಕಾಕ್.
ಯಪ್ಪ, ಇವ್ರು ಬುದ್ಧಿ
ಎಷ್ಟು ಎಕರೆ ಇದೆ ಸರ್ ಇದು?
ಬಾಬಾ
ಊರು ಎಲ್ಲ ಸೈಜ್.
ಮಾಡ ಆಸ್ತಿಗಳು.
ನಿಮ್ಮ ಅಪ್ಪಗೆ ಆನೆ ಅಂದ್ರೆ ಭಯ ಅಂತ ಏನು ಇರ್ಲಿಲ್ಲ, ಅದಕ್ಕೆ.
ನರಸಿಂಹರಾಜು ಅಲ್ಲ ನಮ್ಮಪ್ಪ, ರಂಗಸ್ವಾಮಿ. ಬಳ್ಳಾಪುರದವರಲ್ಲ ನಾವು. ಮೈಸೂರು. ಅಲ್ಲೇನೋ ಇದೆ, ಮರ ಇದೆ, ಮರ.
ವೀರು, ಅಲ್ಲಿ ನೋಡು ಕರಡಿ. ವೀರು, ಕರಡಿ ಕರಡಿ, ಇಲ್ಲಿ ನೋಡು.
ಇಲ್ಲಿದೆ ಬುಚ್ಚಿ, ಇಲ್ಲಿ ಇಲ್ಲಿ.
ಏನು? ಏ ಹೌದು ಕಣಿ.
ಏ ಅಂದ.
ಯಾರು ಶೂಟ್ ಮಾಡಲ್ವಾ ಇಲ್ಲಿ?
ಇಲ್ಲಿ ನೋಡಿ, ಇಲ್ಲ ಮಕ್ಕಳು ಮಕ್ಕಳು. ಏ Peacock peacock.
ಕಡಿಮೆ ಇದೆ ನೋಡಿ. Buffalo, buffalo, wild buffalo,
Bison.
ಎಲ್ಲಿದೆ?
ಅಲ್ಲಿ.
ಬೈಸನ್.
bison, wild buffalo.
ಯಾರು ಬೈಸನ್?
ಇವನಿಗ ಬೈಸನ್ ಅಂತಾನೆ, ಬೈಸನ್ ಅಂತ.
ನಮ್ಮ ಅಲ್ಲಿ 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 ಏನದು?
ಟೈಸನ್ ನಿಮ್ಮ ಮಾವ.
ಬೈಸನ್.
Bison,
ಬೈಸನ್ನ ಟೈಸನ್ನ
bison bison.
Bison bison.
B B
BY.
BI.
BI.
ಅಂಬಾನೆ ಬಿಡು.
ಬೈಸನ್ನ ಬೇಸನ್
Bison bison.
ಕಾಡು.
ಹುಲ್ಲೆಲ್ಲ ಹರಡಿದ್ದಾರೆ.
ದೀಪ ಬರುತ್ತೆ ಕಣ ಅಲ್ಲಿ ಬೈಸನ್.
ಇವರೆಲ್ಲ ಫುಡ್ ಯಾರು ಹಾಕ್ತಾರೆ ಸರ್?
ನಾವೇ ಹಾಕ್ತೀವಿ
ನಾವು.
ಸರ್, ಅದು ಆಯಲ್ವಾ ಇಲ್ಲಿರೋರ್ಗೆ ವೈಲ್ಡ್ ಆದಾಗೆಲ್ಲ ಎಲ್ಲ ಫ್ರೆಂಡ್ಲಿ ಆಗಿ?
ಜಿಂಕೆ ಇದೆ ನೋಡು ವೀರು, ಡೀರೆಲ್ಲ ಇದೆ.
ಅದ್ರ ಹತ್ರನೂ ಬರಲ್ಲ, ಬಿಸಾಡ್ತಾರೆ.
ಈಗ ಯಾವ್ದಾದ್ರು ತೀರ್ಕೊಂಡ್ಬಿಟ್ರೆ ಏನ್ ಮಾಡ್ತಾರೆ?
ಡೈಲಿ
ಇಲ್ಲ.
ಡೈಲಿ ಒಂದೇ ಸಲ.
ಜಿಂಕೆ ಏನ್ ಬೇಜಾನವೆ.
ಸಿಂಹ ಏನಾರ ಕೇಳಿಸ್ಲಿ.
ಒಬ್ಬ ಇಲ್ಲಿ ಜಿಂಕೆ, ದೊಡ್ಡ ಜಿಂಕೆ.
ಅದ್ರ ಕೊಂಬ್ ನೋಡು, ಅದು ಕೊಂಬಿದೆ.
ತಿರುಪತಿ ಬೆಟ್ಟ ಹತ್ಕೋಗಿಂತ ಎಷ್ಟೊಂದ್ ಸಿಗ್ತಾವಂತೆ, ಎಷ್ಟೊಂದ್ ಚೆನ್ನಾಗಿ.
ಹಾ, ಹಾಕೋರು ಹೌದು.
ಬೆಟ್ಟ ಹತ್ವ ಜಿಂಕೆ.
ಇವ್ರು ಟೂ ವೀಲರ್ ಅಲ್ಲೆಲ್ಲ ಓಡಾಡ್ತವ್ರೆ.
ಅಲ್ವಾಣ? ಆನೆ ಆನೆ.
ಚೆನ್ನಾಗೈತೆ.
ಇನ್ಯಾರು ಓಡಾಡಕ್ ಆಗಲ್ಲ.
ನೋಡೋದೆಲ್ಲ ನಂಗೆ ಕಣ್ಣೀರನ್ನು ಅಷ್ಟೇ ತರ. ಅಲ್ಲವ್ರು ಎರಡು ಮಸ್ಲೆ ತಲೆ ಕಲ್ತಾರೆ, ನಂಗೆ ಕಲ್ಲರ್
ಏ ಅಲ್ಪ ಅದು ಕಟ್ಟಿಗೆ ಅದು. ಅಲ್ಲಪ್ಪ, ಅದು ಕಟ್ಟಿಗೆ. ಹೌದು, ಎಲ್ಲಿ?
ಮುಂದೆ ಹೋದಾಗ
ಜಾರ್ದಂಗ ಆತಲ್ಲ.
ಫೌಂಡೇಶನ್.
ಆನೆ ಐತೆ. ಅಯ್ಯೋ ಹೋಯ್ತಲ್ಲ ನೋಡು, ನೀನ್ ಹಿಂದೆ ನೋಡು, ಹಿಂದೆ ನೋಡು.
ಅಯ್ಯೋ.
ಇದೆ ನೋಡಿ ಚಿಕ್ಕ ಮರಿಗಳು.
ಅಲ್ಲಿ ನೀರ್ ಹತ್ರ ಚೂರು ಸ್ಟಾಪ್ ಮಾಡಕ್ ಹೇಳು. ಹಾ ವೀರು ನೋಡು.
ಬೇಬಿ ನೋಡಿ, ಬೇಬಿ ಆನೆ, ಎಲಿಫೆಂಟ್ ನೋಡಲ್ಲಿ, ಬೇಬಿ ಎಲಿಫೆಂಟ್ ಅಲ್ಲೋಡಲ್ಲಿ,
ವಾವ್,
ಅಲ್ವಾ ಅಕ್ಕ, ಎಷ್ಟ್ ಸಕ್ಕತ್ತಾಗಿದೆ.
ಅಲ್ಲೋಡು, ಆಟ ಆಡ್ತಾ ಇದ್ವಿ.
ಅಲ್ಲ, ಮುಳುಗಿರೋದ್ ನೋಡಿ ಈಚೆ.
ಅಯ್ಯೋ ಸಾರಿ ಆಂಟಿ, ನೋಡಿ
ಮರಿಗಳು ಮರಿಗಳವು. ಎರಡು.
ಬುಜ್ಜೆ ಚಿಕ್ಕ ಆನೆಗಳು ನೋಡೋ, ಕೆಳಗಡೆ ಕುತ್ಕೊಂಡು ಹೆಂಗ್ ಆಡ್ತಾವೆ
ಅಲ್ಲಲ್ಲಿ ಎಷ್ಟಾನೆ ಇದೆ ಅಲ್ಲಿ.
ಎಷ್ಟೊಂದಿದೆ ಅಲ್ವಾ? 3-4 ಇದೆ.
ಅಪ್ಪ. ಕೆಳಗಡೆ ಸಣ್ಣ ಮರಿಗಳು ನೋಡಕ.
ಅಲ್ಲೊಂದು, ಅಲ್ಲಿ ಅಲ್ಲಿ.
ಹಿಂದೆ ಒಂದು ಮುಳುಗೋಗ್ಬಿಟ್ಟೈತೆ, ಆಟ ಆಡ್ತೈತೆ.
ಅದೊಂದು ಆಟ ಆಡ್ತೈತೆ.
ಮುಂದಗಡೆ ಇರೋ ಮಕ್ಳು ನೋಡಿ.
ರಂಜು ಹಂಗೆ ಹಿಂಗೆ ಹಿಡ್ಕೊಂಡು ನಾನು ಬರ್ತೀನಿ ನೋಡು.
ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ.
ಇದೆಲ್ಲ
ಹಂಗೆ ಇರಕ್ ಒಂದ್ ಫೋಟೋ ಹೊಡೆದ್ ಬಿಡ್ತೀನಿ.
ಎಷ್ಟಾನೆ ಇದೆ ವೀರ?
ಓ ಸೊಂಡ್ಲೆ ತಿತ್ಕೊ, ಅದಕ್ಕೂ ಸಖತ್ತಾಗಿ ಬಂತು ಫೋಟೋ.
ಹೌದಾ?
ಆಮೇಲೆ ತೋರಿಸ್ತೀನಿ.
ಅದೊಂದು ಕೇರಳದಲ್ಲಿ ಫೀಡಿಂಗ್ ಮಾಡಿ ಮೈಯೆಲ್ಲ ತೊಳ್ಸಿಸ್ತಾರೆ ಗೊತ್ತಾ?
ಕೇಳೋದಲ್ಲ ಅದು, ಸಕ್ಕರೆ ಬೈಲು ಇಲ್ಲೇ ಐತೆ.
ಅಲ್ಲಿ ಹೋಗೋಣ.
ಕೇಳೋದು
ಈಗ ಒಪ್ಕೊಂಡೆ.
ಆಯ್ತು, not Kerala.
ಐತಂತೆ.
ಇಲ್ಲೇ ಐತೆ ನೋಡು.
ಮತ್ತೆ ಗೊತ್ತಿದ್ರು ಕರ್ಕೊಂಡು ಅಂತ ನೋಡ್ಕೊತಾರೆ. ಹ್ಞೂ ಅಲ್ವಾ ರಂಜು? ಬಾಯ್. ಅಲ್ಲ, ಆನೆಗೆ ಅಂಬ.
ಸ್ಕ್ರಾಚಿಂಗ್.
ಅದೇನಾ?
ಸೆಟ್ಟು ಸೆಟ್ಟು.
ಅದೆಷ್ಟ್ ಚೆನ್ನಾಗ್ ಆಟ ಆಡ್ತದಲ್ಲ.
ನೀರಲ್ಲಿ ನೀರ್ ಬರ್ತಾ ಇದೆ.
ಅಲ್ಲಿ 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 ಮುಳುಗದೆ ಇದು. ಎರಡೈತೆ ಎರಡೈತೆ.
ಅವಕ್ಕೆ ನೀರಲ್ಲಿ ಆಡೋದು ಇಷ್ಟ.
ರಂಜು, ಅಲ್ಲಿ ಕಲ್ಲೈತೆ, ಮೊಸಳೆ ಅನ್ಕೋ.
ನವಿಲ್ ಹತ್ರದಿಂದ ನೋಡ್ಬೇಕು, ಚೆನ್ನಾಗಿರುತ್ತೆ.
ಎಲ್ಲೂ ಹೋಗಲ್ವಾ ಆನೆ? ಹೋಯ್ತಾವ, ನೈಟ್ ಹೊತ್ತಲ್ಲ ಹೋಯ್ತಾವ ಕಾಡಲ್ಲಿ ಆನೆ.
ಓ, ಈ ಕಡೆ ಹಿಂಗೆಲ್ಲ ಓಡಾಡ್ತಾರೇನೋ.
ಹುಲ್ಲೆಲ್ಲ ತಿನ್ನಕ್ ಬರುತ್ತೆ.
ಇಲ್ಲ, ಅಲ್ಲಿ ನಮ್ಮ ಮಾತ್ರ ಇರೋದು, ಕಾಡಲ್ಲಿರೋ ಇವೆಲ್ಲ.
ಅವು ಬೇರೆನಾ?
ಸಾರಿ,
ವೀರು, ಹುಷಾರು.
ಕರಡಿ ಕರಡಿ.
ಕರಡಿ ಸಸ್ಯನಾ?
ಇರು, ಹುಷಾರು.
ನಿಂದು
ಇಲ್ಲಿ ಸ್ವಾತಿ ಜಿಂಕೆಗಳು. ಕರಡಿ ನೀನು, ನಾನಲ್ಲ.
ನೀನು. ನಮ್ಮಪ್ಪ ನನಗೆ ನಿಕ್ನೇಮ್ ಇಟ್ಟಿದೆ ಕರಡಿ ಅಂತ ನಮ್ಮ ಮನೇಲಿ.
ಗೈಸ್, ರಂಜು ಕಡ್ಡಿ ತರ ಇದೆಲ್ಲ ಕಮೆಂಟ್ ಮಾಡಿ.
ಇವರೆಲ್ಲ ಮದುವೆದಾಗ್ಲೂ ರೇಗಿಸ್ತಾ ಇದ್ರು,
ಅಯ್ಯೋ ದೇವ್ರೇ.
ಯಾರ್ ಕರಡಿ ತರ
ಅಲ್ಲ, ನೀನ್ ಹೇಳ್ತಲ್ಲ ನೀವು ಅಪ್ಪ ಇಟ್ಟಿದ್ರು ಅಂತ, ಅದಕ್ಕೆ.
ತಿನ್ನಕ್ಕಂದ್ರೆ ಕುಣಿತಿದ್ದೆ ಮನೇಲಿ, ಹತ್ತಿ ಕರಡಿ ಅನ್ನೋರು ನನ್ನ.
ರೈನೋ ತೋರಿಸ್ತಂತ.
ಅಯ್ಯೋ, ನೀನ್ ರೈನ್ ಹಿಡ್ಕೊಂಬಿಟ್ಟವನೆ. ಎಲ್ಲಿ ಡೀರಲ್ಲ
ಜಿಂಕೆ ನನ್ನಂಗೆ
ನಿನ್ನಂಗೆ ಆಯ್ತು.
ಅಕ್ಕ. ನಾನು
ಹಾ, ಇಲ್ಲಿ ರೋಡ್ ಕ್ರಾಸ್ ಮಾಡ್ತು ಡೀರ್. ನೀನ್ ಆ ಕಡೆ ತಿರ್ಕೊಂಡ್ ನೋಡು, ಎಂಡಿಗೆ ಆ ಕಡೆ.
ಅಣ್ಣ
ನೋಡಿ ಇಲ್ಲಿ ಡೀರ್, ಡೀರ್, ಬೇಬಿ ಡೀರ್ ನೋಡಲ್ಲಿ.
ವೀರು, ಇಲ್ಲಿ ಡೀರ್. ನೀನೇ ಅಲ್ಲಿ ತೋರ್ಸೆಲ್ಲ ಬೆಳ್ ಮಾಡೋನ್ಗೆ.
ಅಣ್ಣ ನಂಗೆ ಮಾಡೋದು ನಮ್ ಕಡೆ ನೋಡಿದ್ದೆ.
ಓ, ಅಲ್ಲಿದೆ ಅಲ್ಲಿದೆ ಅದು ಕರಡಿ. ಸಿ ಸಿ, ಎಷ್ಟೊಂದಿದೆ ಎಷ್ಟೊಂದಿದೆ.
ಅಲ್ಲಿ ಅಲ್ಲಿ ಈ ಕಡೆ ಬರುತ್ತೆ ಬುದ್ಧಿ ಅದು.
ಅಲ್ಲಿ ಕರಡಿ, ಡೀರ್ ನೋಡು.
ಇಲ್ಲಿ ಇಲ್ಲಿ ಇದ್ರ ಟೈರ್ ಅಲ್ಲಿ ಆಟ ಆಡ್ತಾ ಇದೆ ಅದು.
ಯಾವ್ದು?
This one, this one, see. ಏ, ಸುಮ್ನೆ ಇರು, ಬಂದಿನ್ ಬಿಟ್ಟದು ನೋಡ್ತೀಯ.
ಅಯ್ಯ, ನೋಡ್ಬಾರ್ದಮ್ಮ.
ರಂಜು ತಗೋ.
ತೆಗಿತಿದ್ದೇನೆ, ಕೊಡಲಿ, ಕೊಡು ಕೊಡು ರಂಜು.
ಅಯ್ಯೋ ಅಕ್ಕ, ಕಾಣಿಸ್ತಿಲ್ಲ.
ಏಯ್, ತಗದ್ಲು ಬಿಡ.
ಏನ್ಲ ಹಿಂಗಿದೆ?
ಆ ಕಡೆ ಮೂರ್ ಇದೆಯಂತಲ್ಲ, ಅದು ನೋಡ್ ರಂಜು.
ಜಾಂಬವಂತ
ಏ ಕೇಮಿಟ್ ಬಂತು ಬಂತು.
ಓ ಅಣ್ಣ, ನೀವೇನ್ ಇಲ್ಲಿ? ನಾವು ನಿಮ್ ಮನೆಯವರು.
ಸುಮ್ಮನೆ.
ಸರ್, ಗಾಡಿಗೆಲ್ಲ ಇದ್ ಮಾಡಲ್ವಾ?
ಹಾ, ಹಚ್ತದೆ ಸರ್.
ಬರುತ್ತಾ?
ಓ, ಅದಕ್ಕೆ ನೀನ್ ತಿನ್ನೋ ಐಟಮ್ ಕೊಟ್ಟಿಲ್ಲ, ಕೊಟ್ಬಿಡ್ತೀಯ ಅಂತ.
ನಾಲ್ಕವೇ ಇಲ್ಲಿಂದು.
ಇದನ್ನೆಲ್ಲ ಹಿಡ್ಕೊ ಬರೋರು ನಮ್ಮ ಮನೆ ಹತ್ರ ತಾಯ್ತ ಮಾಡಕ್ಕೆ. ಆಗ ಕಟ್
ಹ್ಞೂ, ಹೌದು.
ಇವಾಗಿಲ್ಲ ಅವರು.
ಹಂಗೇನಾರು ಕರ್ಕೊ ಬಂದ್ರೆ ಹೊಡ್ದೊಡಿತಾರೆ.
ವೀರು, ಏನಿದು?
ಜಾಂಬವಂತ.
ಬೇರ್.
ಗಿಯರ್ ಅನ್ಬಿಡು.
ಹಿಂದೆ ಮತ್ತೆ ಅನುಷ ನಿನ್ನ ಹುಡ್ಕೊಂಬತ್ತದಲ್ಲಿ ಐಸ್ಯಾ ಅಂತ.
ಬಂದ
ಅಣ್ಣ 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 ಅಡ್ಡಲ್ಲ ಉದ್ದ.
ಇಲ್ಲಿ ಬರ್ತಾ ಇದೆ.
ಕೈ ಕೈ ಆಚೆ ಇಟ್ಬೇಡ, ಕೈ ಕೈ
ಏ ಕೈ ಇಕ್ಬೇಡ್ರಿ ಅಂತ ಹೇಳಿಲ್ಲ ನಿಂಗೆ.
ಬೇಡ.
ಕೈಯೇ ನಿಕ್ಕಿಲ್ಲ.
ಫೋನ್ ಇಕ್ಕಿದ್ವಿ.
ಲೇ ಸುಮ್ಮನೆ ಇರೋ, ಅದೇನಾರು ಈ ಕಡೆ ತಿರುಗ್ತು ಅನ್ಕೊ ನಂಗೆ ಹಾರ್ಟ್ ಅಟ್ಯಾಕ್ ಆಗೋಗುತ್ತೆ.
ಅಲ್ಲ, ಅದು ನೋಡು, ಅನುಷನ್ ತರ ಕಟಿಂಗ್ ಮಾಡ್ತಿಲ್ಲ.
ಗಲೀಜು ಯಾವ್ದೋ ಎಡವಟ್ಟು.
ಇದು ಗೊತ್ತಾಯ್ತು ಮುಂದೆ ಮುಂದೆ ಇನ್ನೊಂದು ಆಸೆ ಇದೆ.
ಯಾವ್ದು?
ಬಾಯ್.
ಬಾಯ್ ಗಾಯ್ಸ್, ನಿಮ್ನೆಲ್ಲ ನೋಡಿ ಖುಷಿ ಆಯ್ತು. ನಾನು ನಿಮ್
Oh this one ಇದು ತುಂಬಾ ಚೆನ್ನಾಗಿ.
ಅಣ್ಣ, ಕೂದಲು ಕೊಡ್ತೀಯಾ?
ಬೇಗ ಬಾ.
ಅಲ್ಲಿ ಅಲ್ಲಿ
ಅಲ್ಲೊಂದು ಅಲ್ಲೊಂದು ಬರ್ತೈತೆ ನೋಡು.
ಕೂದಲು ತುಂಬ
ಓ ಅದ್ ನೋಡು ರೋಡ್ದು.
ಏಜ್ ಆಗ್ಬಿಟ್ಟೈತೆ ಅದಕ್ಕೆ. Road king.
ಓ ಅಲ್ಲ
ಏನ್
ಏನ್ ಕೈ ಕಾಲ್ ಸೊಟ್ಟಕ್ಕೆ ಯಾಕಣ?
ಎಷ್ಟಿದೆ ಎಷ್ಟಿದೆ ಸರ್ ಜೊತೆ?
ಇವಳೊಬ್ಳು
ಮೂವತ್ತು ಬಂದ.
ಮೊಲ ಸಖತ್ತಾಯ್ತೆ.
ಇದನ್ನೆಲ್ಲ ಎಡಿಟ್ ಮಾಡೋಗಿರತ್ತ.
ಅಯ್ಯಯ್ಯೋ
ಇಲ್ಲ, ಅದು ಹೊರ್ಟೋಗುತ್ತೆ.
ಇಲ್ಲ ಇಲ್ಲ
ಸುಮ್ಮನೆ.
ಸುಮ್ನಿರೋ.
ಇವಾಗ ಅಕ್ಕಂಗ ಆಮೇಲೆ ಹಾರ್ಟ್ ಪೇಷಂಟ್ ಮೊದ್ಲೇ ವೀಕ್ ನಾನು ವೀಕ್ ನಾನು
ಇವಳು ಯಾವ್ದೇ, ನನ್ ಯಾವ ಹಾರ್ಟ್ ಪೇಷಂಟ್ ಇಲ್ಲ ಕಣೆ. ಯಪ್ಪ ಇಲ್ದೇರನ್ನು ಬರ್ಸ್ಬಿಡ್ತಾಳೆ ಇವಳು.
ಏನಾರು ಎದುರಿಸಿದ್ರೆ ಸಾಕು ಎದ್ಬಿಡ್ತೈತಲ್ಲೇ.
ಅಲ್ಲಿ ಡೀರ್ ಇದೆ.
ಒಂದು ವೀರು ಗನ್ ತಂದಿದ್ರೆ ಶೂಟ್ ಮಾಡ್ಬೋದಿತ್ತು.
ಹ್ಞೂ, ನೆನ್ನೆ ತಗೊಬಂದಲ್ಲ ಗನ್ ತಂದಿದ್ರೆ.
ಚೆನ್ನಾಗಿರ್ತಾ ಇದ್ದಲ್ಲ.
ನನಗೆ literally leopard, cheetah, tiger, lion
ಎಲ್ಲ ನಾನು ಇಲ್ಲೇ ಇದ್ದೀನಿ.
ತೊಳೆದ ಬೆಳಗ್ಗೆ ಕುತ್ಕೊಂಬತ್ತ. ಅಯ್ಯೋ ಓ ಅಕ್ಕ ತಿನ್ಕೊಬಿಡ್ತಾರ ಒಬ್ರನ್ನೊಬ್ರು ಅಂತ ಗೇಟ್ ಹಾಕಿ ನೋಡ್ರಿ ಅವೆಲ್ಲ ಫುಲ್ಲು.
ಅಲ್ಲ ಒಂಥರ.
ಇದ್ಯಾ ಸೆಕ್ಷನ್ ಸರ್?
ಹಾ, ಕೇಳ್ತಾ ಇದ್ನಲ್ಲ,
ಓ
ಕೈ ಕೈ ಹಾಕ್ಬೇಡ, ಹುಷಾರಾಗಿರು.
ಈ ಕೈ ಹಾಕ್ರೆ
ಅಂದ್ರೆ ಅದ್ ಅಷ್ಟ ಹತ್ರ ಬರಲ್ಲ ಅನ್ಸುತ್ತೆ ಮೇ ಬಿ.
ಇದಕ್ಕಿಂತ ಶಾರ್ಪ್ ಇರತ್ತೆ.
ಅಲ್ಲ ಅಲ್ಲ ಅದ್ ಅಷ್ಟ ಹತ್ರ ಬರಲ್ಲ ಅನ್ಸುತ್ತೆ ದೂರದಿಂದ.
ನಾನೇನು ಸುಮ್ಮನೆ ಕಟ್ ಮಾಡಿದೆ, ಎಲ್ಲಾರು ಫೈಟ್ ಮಾಡ್ಬೋದು.
ಏನಾರು ಎಸ್ತೀಯಾ? ಅವ್ನ್ಗೆ 5,000 ಕೊಡೋಣ, ನೀನೇ ಬಿಟ್ಬಿಟ್ಟು ಹೋಗೋಣ.
ಚಾಲೆಂಜ್ ಅಕ್ಕ ಬಿಟ್ಬಿಟ್ಟೋದು.
ಯಾರನ್ನ?
ಹೆಂಗಿದ್ರು ಟಿಕೆಟ್ ತಗೊಂಡಿಲ್ಲ, ಎಸ್ದಿಲ್ಲ, ಪ್ರೂಫ್ ಇಲ್ಲ.
ಅವಂದ? ಹೌದಾ? ಅವ್ನ್ ಫ್ರೀ ಹಂಗಾರೆ ಈಗ.
ಕೊಡ್ಬೇಕು ಕೊಡ್ಬೇಕು.
ಅವ್ರು ಏನ್ ಹೇಳಿದ್ರು?
ಹಾ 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 ಹಾ
ತಗೊಂಡಿರೋದು ಪ್ರೂಫ್ ಇಲ್ಲ. ಒಟ್ನಲ್ಲಿ ತಗೊಂಡಿದ್ದು ಆರೇ ಜನಕ್ಕೆ, ನಾವೇ ಆರೇ ಜನ.
ನಮ್ಮ ಅಪ್ಪನ ಅಕೌಂಟಿಗೆ ಹೇಳ್ಸ್ಬಿಡ್ತೀನಿ. ಜಾಸ್ತಿ ಮಾತಾಡ್ತವ್ ನಿನ್ ತಮ್ಮ.
ನಮ್ಮ ಅಪ್ಪಂಗ ಒಬ್ನೇ ಬಿಡಾಕ ತಪಸ್ಸು ಮಾಡಕ್ ಬರದ ಪುಣ್ಯ.
ಹಿಂಗೋದ್ರೆ
ಹ್ಞೂ, ಎಲ್ಲ ಟು ಟಿಕೆಟ್ಸ್ ಎಲ್ಲದಕ್ಕೂ 2 ಟಿಕೆಟ್ಸ್.
ಹಾ, ಈಗ ಆ ಕಡೆ ರೋಡ್ ಇತ್ತಲ್ಲ, ಅಲ್ಲೋದ್ರೆ?
ಎಕ್ಸಿಟ್ ಹೋಗ್ತೀವಿ ಅಷ್ಟೇ ಮನೆ ಕಡೆ.
ಹಾ ಹಾ ಹಾ,
ಲೆಪರ್ಡ್ ನೋಡಲ್ಲ, ನಂಗೆ ಭಯ ಅನ್ನೋರು ಮನೆಗೆ ಹೋಗಿ ಅಂತ.
ಬಿಡು ಬಿಡು.
ಕ್ಲೋಸ್ ಮಾಡ್ಬಿಟ್ರೆ ಒಳ್ಳೇದು.
ಅಂಕಲ್ ಅದು
ಚಿರತೆ ಟೈಪ್ ಆಫ್ ಚಿರತೆ. ಚಿರತೆ ಅವರಪ್ಪ. ಸೀಟ್ ಮುಂದೆ ಹಾಕ್ರಿ, ಎಳಿಬೇಡ್ರಿ.
ಹುಡುಗ್ರೆ
ಎಳಿತಾ ಇಲ್ಲ ಕಣ, ಅದು ಬರ್ತೈತೆ.
ಆ ಕುತ್ಕೊಂಡ್ರೆ ಬ್ಯಾಲೆನ್ಸ್ ಇರಲ್ಲ ಅಣ್ಣ.
ಇದು ಹುಡುಗ್ರಿ
ತುದಿನವ್ರವ್ರು.
ನೀವು ನೀರು ಹಿಡ್ಕೊಳ್ಳಿ.
ಲೆಪರ್ಡ್ ಎಲ್ಲಿದೆ ಅಂತ ಮಾತಾಡೋದಕ್ಕಿಂತ
ಏನೈತೆ? ಏನಿಲ್ಲ ಇಲ್ಲಿ.
ಆ ಕಡೆನೂ ನೋಡ್ಬೇಕು. ಅವ್ರು ಹುಡುಕ್ತಾವ್ರೆ, ನಾವು ಹುಡುಕ್ಬೇಕು. ಎಲ್ಲಿದೆ ಅಂತ ಗೊತ್ತಾಗ.
ಅಲ್ಲಿ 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 ಈ
ಎಲ್ಲ ಎಲ್ಲ ಎಲ್ಲ
ಅವೆಲ್ಲ ಓಪನ್ ಅಲ್ಲಿ ಬೋನಲ್ಲಿ ಇರೋದು.
ಎರಡು ಮೂರವೆ.
ವಿಡಿಯೋ ಅಂಕಲ್ ಇರಿ ಅಂಕಲ್.
ಅಪ್ಪ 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 ಅಪ್ಪ, ಒಂದ್ ನಿಮಿಷ ತಲೆ
ಬಾಯ್ ಕೊಳಿತು
ಓಪನ್ ಎಲ್ಲ
ಮರಿ ಎಲ್ಲ ಅವೆ.
ಓ, ನೀನ್ ಬಗ್ಗಿಸ್ತಾ
ತೋರಿಸ್ತೀನಿ ನಾನು.
ಕ್ಯಾಮ್ರಾ.
ಇದ್ಯಪ್ಪ ತಲೆ.
ಅಲ್ಲಿ ಕುತ್ಕೊಂಡಿತ್ತು.
ಸರಿ ಇರಿ, ನೋಡಿಲ್ಲ.
ಇಲ್ಲ, ಓಪನ್ ಇರೋ ತೋರಿಸ್ತದ.
ಸರ್ ಓಪನ್ ಅಲ್ಲಿ ತೋರಿಸ್ತೀನಿ.
ಅದನ್ನೇ ಇನ್ನೊಂದು ಕ್ಯಾಪ್ಚರ್ ಮಾಡ್ಬೋದಿತ್ತು.
ಇರಕ್ಕ ಓಪನ್ ಇರೋದು.
ಅದು ಓಪನ್ ಬಾಯಿ ಹಿಂಗಂತೂ.
ಎಷ್ಟು ಅಗಳ ಇತ್ತು, ತೊಡೆ ಮಾಂಸ ಫುಲ್ ಹೊಂಟೋಗಿರೋದು. ಹ್ಞೂ ತಾನೇ ಬುಜ್ಜಿ. ಯಾವತ್ತು ನಾನು ತುಂಬಾ ವಿಯರ್ಡ್ ಆಗಿ ನಗ್ತೀನಿ, ನಾನು ಚೇಂಜ್ ಮಾಡ್ಬೇಕು.
ಕರೆಕ್ಟ್ ಆಗೈತಾ?
ಅಕ್ಕ ಥೈಲ್ಯಾಂಡ್ ಹೋಗೋಣ ಬಾಕಲ್ ಮುಟ್ ತೋರಿಸ್ತಾರಂತ ಇದನ್ನ.
ನಾವಾಗ
ಆ ಬಾಲ ಮುಟ್ಬಿಟ್ಟು ಬ್ರೋಗೌಡಂಗೆ
ಅದಕ್ಕೆ ಔಷಧಿ ಹೊಡೆದ್ಬಿಟ್ಟಿರ್ತಾರೆ.
ಅವೆಲ್ಲ ಡ್ರಗ್ಸ್ ಹೊಡಿತಾರೆ.
ಡ್ರಗ್ಸ್ ಹೊಡೆದ್ಬಿಟ್ಟು ಮುಟ್ಟಿಸ್ತಾರೆ. ಅಲ್ಲ, ಚೆನ್ನಾಗಿ ಊಟ ಹಾಕ್ಬಿಡ್ತಾರೆ.
ಜನ ಹೋಗೋದು ಅದನ್ನ ಫೋಟೋಗೋಸ್ಕರ.
ಥೈಲ್ಯಾಂಡ್ ಹೋಗ್ಬೇಕಾ?
ನಿನ್ ಜೊತೆ ಬಣ್ಣ
ಅಲ್ಲ ಕಣ,
ನಾನು ಅಕ್ಕ ಇಬ್ರು ಹೋಗೋದು.
ಅಲ್ಲಿ ನಿಲ್ಲಿಸ್ಬೇಕಿತ್ತಲ್ಲ.
ಇದೆ ನೋಡಿ ಲೆಪರ್ಡಲ್ಲಿ.
ಅಲ್ಲಿ
ತುಂಬಾ
ಏನಿದೆ?
ಅಲ್ಲೈತೆ ಕುತ್ಕೊಂಡಿದ್ದು.
ದೂರದಲ್ಲಿದೆ. ಎರಡು ಇದೆ.
ಎಲ್ಲೆ ಎಲ್ಲೆ?
ಬಂದು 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 ಅಲ್ಲಿ ಇರಕ್ಕ.
ರಂಜಿತ್ ಅಜ್ಜೆ
ಅಯ್ಯೋ ನನ್ಗೆ ಕಾಣಿಸ್ತಾ ಇಲ್ಲ.
ಇರಿ ಇರಿ ಇರಿ, ಕಾಣಿಸ್ತದೆ.
ಓ, ಅಲ್ಲಿದೆ ಬರ್ತವೆ.
ಅಲ್ಲಿದೆ ನೋಡಲ್ಲಿ,
ಝೂಮ್ ಮಾಡು. ಆ ಬಾಕ್ಸ್ ತರ ಇದೆಯಲ್ಲ ಅಲ್ಲಿಡು ಅಪ್ಪ.
ಇರಿ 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 ಇರಿ
ಸರಿ, ಈ ಮೊಬೈಲ್ ಒಳಗಡೆ ಬಿಟ್ಬಿಟ್ಟಿದೆ, ಆಮೇಲೆ ಎತ್ತಕ್ಕಾಗಲ್ಲ.
ಇರಿ.
ಇಲ್ಲಿ ಇಡೀ ಫೋಟೋ ತೆಗಿ.
ಅಣ್ಣ
ಅಲ್ಲಿ ಅಲ್ಲಿ ನೋಡು.
ಇಲ್ಲ, ಹಿಂಗಿದ್ದಿಲ್ಲ.
ಏನೋ ತಿಂತಾ ಐತೆ.
ಏ ಝೂಮ್ ಹಾಕ
ಅಲ್ಲ,
ಫೈಟ್
ಇನ್ನ
ಆಟ ಆಡ್ತಾ
ಆಡ್ತೈತೆ, ಫೈಟ್.
ಅಲ್ಲೇ ಇದೆಯಲ್ಲೋ.
ಆಟ ಆಡ್ತಾವೆ,
ಅಷ್ಟೇ ಝೂಮ್ ಹಾಕೋದು.
ಓಯ್ ಸಿಸಿಯ ಬಾಯಲ್ಲಿ ಒಂದು ಫೋಟೋ ತಗೋತೀನಿ.
ಏನಕ್ಕ ಝೂಮ್
ಅಲ್ಲೋಡ್
ಆಟ ಆಡ್ತಾ ಇದೆ.
ಹಾಕೋದು?
ನೋಡ್ತಾ ಐತೆ ಅದು.
ಲೆಪರ್ಡ್
ಇಲ್ಲಿ
ಹ್ಮ್,
ನೋಡ್ತು ಕಣೋ.
ನೋಡ್ತಾ ಐತೆ.
ಕಾಣಿಸ್ತಾವಿರು ಪಾಪ, ಗೊತ್ತಾಗ್ತಾ ಇಲ್ಲ.
ಹ್ಞೂ.
ನೋಡ್ದ ನೋಡ್ದ.
ಸರ್ ಇನ್ನೂ ಇದೆಯಾ ಮುಂದೆ?
ಅದು ಹೆಂಗ್ ನೋಡ್ತಾ ಫೈಟಿಂಗ್ ಆಡೋದು
ನೋ ನೋ.
ಕಾಣಿಸ್ತಾನ?
ರಂಜು ರಂಜು
ಎರಡಿದೆ ನೋಡು, ಎರಡು ತ್ರೀ ಇದೆ.
ಅಲ್ಲಿ ತೆಗಿ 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 ತೆಗಿ.
ಇರಿ ಇರಿ ಒಂದ್ ನಿಮಿಷ.
ಅದ್ ನೋಡ್ತಾ ಇದೆ ನೋಡು ವೀರು.
ನೋಡ್ತಾ ಇದೆಯಪ್ಪ.
ಲೆಪರ್ಡ್.
ಏನದು ವೀರು?
ಆ ಜಾಗ್ವರ್ ಇದ್ದಂಗೆ.
ಇಲ್ಲ ಇಲ್ಲ ಇಲ್ಲ, ಲೆಪರ್ಡ್.
ಎಲ್ಲಿ ಅಪ್ಪ, ಒಂದ್ ನಿಮಿಷ ಒಂಚೂರು ಆ Box ಹತ್ರ ಜಾಗ ಬಿಡು.
Right right.
ಉಯ್ಯ ಅಣ್ಣ, ನಿಪ್ಪಟ್ಟು.
ಏ ಬಿಡ್ಲಾ, ಮನೆಗೆ ಹೋಗಿ ತೊಳಿಯೋದು.
ನೀವೇನ ನಿಪ್ಪಟ್ಟಂದ್ರೆ?
ನಿಪ್ಪಟ್ಟು ಯಾಕೆ?
ನಾನು ತೆಗಿಯೋಷ್ಟು.
ಅವಕ್ಕೆಲ್ಲ ಫುಡ್ ಇವಾಗ ನೀವು ಒಂದೇ ಕಡೆ ಹಾಕಿರ್ತೀರಾ ಅಥವಾ ಅವೇ ಬರೋದಾ?
ಇಲ್ಲ ಇಲ್ಲ, ಪ್ಯಾಕೆಟ್ ಒಂದೊಂದು ಕೆಜಿ ಅವೇ ಹೋಗ್ತವೆ.
ಓ, ನಿಮ್ ಕೇಜ್ ಇದೆಯಾ?
ಆ ಟೈಮಿಂಗ್.
ಮುಂದೆಗಡೆ
ಡ್ಯಾಮ್ ಗುಡ್.
ಹೆಂಗಿದೆ?
ಅಯ್ಯೋ,
ಇಲ್ಲೊಂದಿದೆಯಲ್ಲ, ಇಲ್ಲೇ.
ಓ ಓ ಓ ಗಾಡ್, ಇಲ್ಲೇ ಸಿ.
ಎಲ್ಲಿ?
ಅಲ್ಲಿ ಒಳಗಡೆ ಒಂದ್ ಐತೆ ನೋಡು, ಒಳಗಡೆ ಒಂದ್ ಐತೆ.
ಲಯನ್ ಕಬ್ಸು ಸರ್
ಓ ಗಾಡ್ ವೀರು,
ಹೌದಾ?
ಮರಿ ಅಲ್ಲಿ ಒಳಗಡೆ.
ಕಪ್ಸು ಅದ್ರ ಜೊತೆಗೆ ಬಿಟ್ಬಿಟ್ಟಿರ್ತೀರಾ?
ಅಲ್ಲ, ಆಗಸ್ಟ್ 15 ಬಿಡ್ತಾರೆ ಹೆಚ್ಚಿಗೆ ಲೆಪರ್ಡ್.
ಅದು ಮರಿ ಅದು ಸ್ಮಾಲ್ ಸೈಜ್ ಅದು.
ಹ್ಞೂ, ಇಲ್ಲ ಸರ್, ನೋಡೋದು.
ಅದ್ರ ಸೈಜ್.
ಇದ್ರ ಬಾಡಿ ಕಟ್ಸ್ ನೋಡಿ ಹೆಂಗಿದೆ ಅಂತ.
ಬ್ಲ್ಯಾಕ್ ಚೀತಾ ಇದೆಯಾ?
ಓಯ್ ಅಪ್ಪಿ, ನಾನು ನಿಮ್ಮ ಅಕ್ಕ.
ಇನ್ನ ಬರ್ತವೆ, ಇನ್ನ ಒಂದು
ಗಾಡ್, ಇದ್ ನೋಡು
ಹೆಂಗಿದೆ ಅಲ್ಲ?
ಏನದು?
ಸಖತ್ತಾಗಿದೆ.
ಹೌದು,
ಏ ಲಯನ್, ಲಯನೆಸ್.
ಲಯನಪ್ಪ ನೋಡು, ಅಲ್ಲಿ ಒಳಗಡೆ ಒಂದೈತೆ
ಹಾ,
ಮಮ್ಮ ಲಯನ್.
ನಾನು ಕೇಳಿದ್ ಜಾಗ್ವಾರು.
ಹಾ,
ಬೇಬಿ ಲಯನ್ ಒಳಗಡೆ ಐತಂತೆ.
ಎರಡವೆ ಬೇಬಿ ಲಯನ್.
ಬೇಬಿ ಲಯನ್ ನೋಡು, ಅಲ್ಲಿ ಹೋಗ್ತಾ ಐತೆ ಅಲ್ಲಿ.
ಎರಡಿದಾವೆ.
ಹಿಂದೆ ಆಟ ಆಡ್ತೈತಿ
ಬೇಬಿ ಲಯನ್ ನೋಡು ಆ ಕಡೆ.
ಅಲ್ಲಿ ನೋಡು ಬೇಬಿ.
ಫ್ರೀವರೆಗೂ ಝೂಮ್ ಆಗುತ್ತೆ.
ಹಾ, ಅಲ್ಲಿ ಬೇಬಿ ಲಯನ್ ಎಷ್ಟೊಂದು ಐತೆ.
ಬೇಬಿ ಲಯನ್ ನೋಡು.
ನೋಡಿ, ಎಷ್ಟೊಂದು ಬೇಬಿ ಲಯನ್ಸ್
ನೋಡು, ಎಷ್ಟೊಂದಿದೆ ನೋಡು.
ಅಪ್ಪ ಅಲ್ವಾ,
ನೋಡ್ದಾ? ಗುದ್ದುತ್ತಾ? ಹ್ಞೂ, ಗುದ್ದುತ್ತ.
ಇಲ್ಲೊಂದ್ ಮಲ್ಗೈತೆ ಅಲ್ಲಿ.
ಗುದ್ದಲ್ಲ ಕಣೋ, ಕಚ್ ಬಾಯಿಗೆ ಹಾಕತ್ತದೆ.
ಲಯನೆಸ್.
ಹಾ,
ಒಪ್ಪ.
ನೋಡಿ.
ಇದು ಹೆಂಗ್ ಮಲ್ಗೈತ್ ನೋಡು ಬುಜ್ಜಿ, ರಾಜ ಗಾಂಭೀರ್ಯದಲ್ಲಿ.
ಇವಾಗ ಇದ್ ನೋಡುತ್ತೆ ನೋಡು Ranju.
ರಾಣಿಗಾಮ.
This will give a look.
May
Oh, I said
ಅವ್ರು ಎಕ್ಸಲೇಟರ್ ಕೊಟ್ರು, ಅದಕ್ಕೆ ತಿರುಗಿದೆ. ಏ ಹೋಗ್ರ, ನಿಮ್ಮಂಥವ್ರು ಎಷ್ಟೋ ಜನ ನೋಡಿದ್ದೀನಿ ಅಂತೆ.
daily ನೋಡ್ತಾ ಇರ್ತೀನಿ.
ಓ, ಅದು ಎದೋಯ್ತು.
ಅದ್ ಬರ್ತಾ ಇದೆ, ಅದ್ ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಬರ್ತಾ ಇದೆ ಬುಜ್ಜಿ, ವಿಡಿಯೋ ರೆಕಾರ್ಡ್ ಮಾಡ್ಕೊ.
ಮಾಡ್ರಿ.
Oh my God,
ಓ
ಲಾವ್.
ಬಸ್ರಿ.
oh my God, ಹೆಂಗಿದೆ!
ಇರು ಇರು, ಹಿಂದೆ ಐತೆ.
Will pay ಎಷ್ಟು ಅನಿಸ್ತಾ ಇದೆ.
ಅಯ್ಯೋ, ಅತ್ತೆ ನೋಡಿ ನೋಡಿ ಅಯ್ಯೋ
ಸೌಂಡ್ ಮಾಡ್ಬೇಡ, ಸೌಂಡ್ ಮಾಡ್ಬೇಡ, ಹೋಗ್ಬಿಡ್ತು.
ಅಯ್ಯಪ್ಪ ನಿಜ. ಓ
ಅಲ್ಲಿ ಆಯ್ತು.
ಸರ್, ಅವ್ರ ಥರನೇ ಕರ್ಕೊಂಡೋಗಿ. Thank you.
ಏನದು?
ಆಮೇಲೆ.
ಏಕೆ?
ಬರೋಣ ಬನ್ನ ಬನ್ನಿ, ಬಸ್ ಹೋಗ್ಲಿ. ಅಲ್ಲೊಂದಿದೆ ನೋಡಿ ಲಯನಸ್.
ಅಯ್ಯೋ, ಬಸ್ ಹತ್ರ ಹೋಯ್ತೈತೆ.
ಹೌದಾ?
ಅಲ್ಲಿ.
ಅಯ್ಯೋ.
ಕಷ್ಟ ಟೈರ್ ಕಚ್ಚಾಕದು.
ಹೌದಾ? ಕಚ್ಚಾಗ್ತವ?
ಕಚ್ ಬಿಸಾಕ್ತದೆ.
ಯಪ್ಪ.
ಅಡ್ಡ ಹೋಗ್ತೈತೆ.
ಅಂದ್ರೆ ಎರಡು ಗಾಡಿ ಬಂತಲ್ಲ ಎದುರು.
ಜೀಪ್ ಎದುರ್ತಾನೆ, ಬಸ್
ಅಲ್ಲಿ ನೋಡ ಹೇಳ್ತೈತೆ. ಹಾ,
ವೀರ ಡೈಪರ್ ಹಾಕೋ ಭಯ ಮಾಡ್ತೈತೆ.
ನೋಡ್ತೈತೆ ಅದು. ಇಲ್ಲೈತೆ ಇಲ್ಲೈತೆ ವೀರು ನೋಡು.
ಕೈ ಕೈ ತೆಗಿ.
ಅಯ್ಯೋ, ಭಯ ಆಯ್ತು.
ಅಲ್ಲ ವೀರು, ಕರೆಕ್ಟ್ ಆಗೋಯ್ತದು.
ಅಲ್ಲ.
ಮಗುನ ಈ ಕಡೆ ಮಗುನ ಹಿಡ್ಕೊಡಿ.
ವಿಡಿಯೋ.
ಕೈಯೇನ.
ಅಮ್ಮ, ಓ ಮೈ ಗಾಡ್.
ಫಸ್ಟ್ ಟೈಮ್ ಆ ಥರನೇ ನೋಡ್ತಾರೆ.
ನಾನು ಅಷ್ಟೇ.
ಅಂಕಲ್ ರೈಸ್ ಮಾಡಿ.
ಬಾ.
ಅಲ್ಲಿ ಅಲ್ಲಿ ಅಲ್ಲಿ.
ಯಪ್ಪ, ಇಲ್ಲಿ ನೋಡಿ ಬೆವರು ಬಾ ಗಾಬರಿ.
ಅದು ನನ್ನ ಜೀಪ್ ನಾನು ನೋಡಿದ್ರೆ ಮಾತ್ರ ಅದು ಬರೋದು, ಬೇರೆ ಜೀಪ್ ಬರಲ್ಲ ಅದು.
ಎಲ್ಲಿದೆ ಅದು?
ಅಲ್ಲೋಯ್ತು, ಅಲ್ಲೇ ನೋಡ್ತಲ್ಲ.
ಅಯ್ಯೋ, ಅಲ್ಲಿದೆ ಅಲ್ಲಿದೆ, ನೋಡ್ತಾ ಇದೆ ನೋಡ್ತಾ ಇದೆ.
ಅಲ್ಲಿ ಬಂತು ಮತ್ತೆ.
ಹ್ಞೂ.
ಅಲ್ಲಿ ಆ ಕಡೆ ಇದೆ, ಅಲ್ಲಿ ಬಂತು.
ಅಲ್ಲ, ಅದು ಬರ್ತಾ ಇತ್ತು. ನೋಡ್ತಾನೇ ಇವ್ರ ಜೀಪ್ನೆ.
ಫುಲ್ ಬೆವ್ತು ಹೋಗಿದ್ದೀನಿ ನಾನು ಅಂತ.
ಕರಿ ವೀರು, ಗುಡ್ ಮಾರ್ನಿಂಗ್ ಹೇಳು. ಏಯ್, ನನ್ನ ಮಗ ನೋಡ್ರಿ, ಟೈಗರ್ಗೆ ಗುಡ್ ಮಾರ್ನಿಂಗ್ ಹೇಳ್ತಾನೆ.
ಎದ್ದೇಳು.
ಊಟ ಆಯ್ತಾ ಕೇಳು.
ಸೋಂಬೇರಿ ಟೈಗರ್.
Sleeping time.
ಮುಂದೆ ಐತಂತೆ. ಉದ್ದ ಐತೆ, ಕಾಣಿಸಲ್ಲ ಮರ.
ಮರ ಬರುತ್ತೆ ಸ್ವಲ್ಪ ಸ್ವಲ್ಪ ಮುಂದೆ. ಹಾಕೋದೇ ಒಂದೇ ಟೈಮ್ ಸರ್, 4:30, 5:30.
ಕಾಣಿಸ್ತಾ ಇಲ್ಲ. ಅದೇ ಒಟ್ನಲ್ಲಿ ವೈಟ್ ಐತಲ್ಲ ಅದೇ.
ಒಂಚೂರು.
ಹಾಂ, ಅದೇ.
ನಿಮ್ ಗಾಡಿಗೆಲ್ಲ ಹಾರನ್ ಇಲ್ವಾ?
ಹಾರನ್ ಇದ್ರೆ ಹೊಡೆಯೋಂಗಿಲ್ಲ.
ಗಾಬರಿ ಐತವೆ ಅಂತ.
What a face man.
Oh shit.
My god, ಅಬ್ಬ, ಬಾಯಿ ನೋಡಿ ಎಂತ ಐತೆ ಅದು. ಒದ್ಲಾಡ್ತೈತೆ.
ಬೀರ್ ಒದ್ದಾಡ್ದಂಗೆ ಒದ್ದಾಡ್ತೈತೆ.
ಎದ್ದೊಳ್ತಾ?
ಅದೇನ್ ಫ್ರೀ ಆಗಿ ಮಲಗಿದೆ ಅಲ್ವಾ ಅಕ್ಕ? ಡಿಸ್ಟರ್ಬ್ ಮಾಡಿ ಎಗ್ಗಿಗ್ರು ಬಿಟ್ಟಾತು.
ನನ್ನ ಮಗ.
ಅಪ್ಪ, ಅದ್ರ ಹಲ್ಲು ನೋಡಿ.
ಅದೇ ನೋಡ್ತಾ ಇದೀನಿ.
ಸುರೇಶ್ ಅಣ್ಣ.
ಅದಕ್ಕೆ ಹೆಸರು ಇರುತ್ತಲ್ಲ, ಗೋಕುಲ,
ಗೋಕುಲ್.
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 ಬ್ರಾಕೆಟ್ ಅಲ್ಲಿ ಸುರೇಶ್ ಅಣ್ಣ.
ಅಲಿಯಾಸ್ ನಿದ್ದೆ ಸುರೇಶ.
ಗೋಕುಲ್.
ವೈಟ್ ಸರ್.
ಝಾನ್ಸಿ.
ಜಾನ್ ಚೆನ್ನಾಯ್ತಲ್ಲ, ನೈಸ್.
ಬರ್ಸಿದೆ ವೈಟು. ನಿಮ್ಗೆ ಎಲ್ಲಾದ್ರೂ ನೇಮ್ ಗೊತ್ತಾ?
ಫಸ್ಟ್ ಒನ್ ಇದ್ದಿದ್ದು ಅಲ್ಲ, ಇದೆಯಲ್ಲ ಫಸ್ಟ್ ಒನ್ ಮಲ್ಕೊಂಡಿದ್ದಲ್ಲ.
ಇಲ್ಲ ಅಲ್ಲ, ಅದು ಇದು
ಹಾಂ,
ಇದ್ರೊಳಗಿದಾವೆ ಕಪ್ಸ್ ಎಲ್ಲ ಅನ್ಸುತ್ತೆ.
ಹಿಮದಾಸ್.
ಹ್ಮ್ ಹ್ಮ್ ಕರೆಕ್ಟ್.
ಸಣ್ಣ ಪುಟ್ಟ ಮರಿಗಳು
ಹಾಗೇನಾ?
ಅದೇ ಅದು ಈ ಸೈಡಿಗೆ.
ಸರ್, ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ?
5 ವರ್ಷದಿಂದ ಮಾಡ್ತೀನಿ.
5 ವರ್ಷ. ಗೌರ್ಮೆಂಟ್ ಜಾಬಾ?
ಇಲ್ಲ ಇಲ್ಲ ಸರ್, ಕಾಂಟ್ರಾಕ್ಟ್ ಬೇಸ್.
ಕಾಂಟ್ರಾಕ್ಟ್. ಓ, ಇದೆಲ್ಲ ನೀವು ಈಗ ಸಫಾರಿದಲ್ಲಿ ಕಾಂಟ್ರಾಕ್ಟ್ ನಡೀತಿರೋದಾ?
ನೋಡು ಇಲ್ಲಿಂದ ಐತೆ ನೋಡು.
ಕಾಂಟ್ರಾಕ್ಟ್ ನಡೀತೈತೆ, ಗೌರ್ಮೆಂಟ್ ಹಾಸ್ಪಿಟಲ್ ಇದೆ ನೋಡಿ.
ಇದ್ರೊಳಗಿದೆ, ಕೇಜ್
ಕೇಜ್
ಅಲ್ಲಿ
ಒಳಗೆ.
ಏನೋ ಕಸ್ತೈತಲ್ಲ.
ನೋಡಿ, ಲಯನ್ ಕಪ್ಸ್ ಇದೆ, ಅದು ಟೈಗರ್ ಕಪ್ಸ್ ಇದೆ ನೋಡಿ.
ಇದು ಚೆನ್ನಾಗಿದೆ.
ತೆಗೀರಂತೆ.
ಏ ಕಾಣಿಸ್ತಲ್ಲ ಅವ್ರು, ಇನ್ನೊಂಚೂರು ಮುಂದಕ್ಕೆ ಹೋಗ್ಬೇಕು.
ಬಸ್
ಈ ಬಸ್ ಹೋದ್ರೆ
ಇದ್ರಲ್ಲಿರೋದು ಅಮ್ಮ.
ಹಾ,
ಆ ಕಡೆ ಈ ಕಡೆ ಇರೋದು
ಓ
ಹೋಗ್ಬೇಕು. ಅದನ್ನ ಹೋಗಿ ಯಾರನ್ನ
ಚೆನ್ನಾಯ್ತಲ್ಲ.
ಫ್ಯಾಮಿಲಿ ಫ್ಯಾಮಿಲಿ
ಇಲ್ಲೊಂದೈತೆ, ಅಲ್ಲೊಂದ್ ಮಲಗೈತೆ. ಯಾವ್ದೋ ಮರ. ಹ್ಮ್ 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 ಹ್ಮ್.
ಮಿಕ್ಸ್ ಆಗ್ಬಿಟ್ಟೈತೆ.
ವೈಟ್ ಗಲೀಜು ಮಾಡ್ತಾರೆ.
ಕಾಣಿಸ್ತಾ?